ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ಜೆಡಿಯುನ ವರಿಷ್ಠ ನಾಯಕ ಕೆ ಸಿ ತ್ಯಾಗಿ ಅವರು ದೇಶದಲ್ಲಿ ಇರುವ ಎಲ್ಲಾ ಪಕ್ಷಗಳು ಕೂಡ ಕಾಂಗ್ರೆಸ್ನೊಂದಿಗೆ ಹೋರಾಟ ಮಾಡಿಯೇ ತಮ್ಮ ಅಸ್ತಿತ್ವವನ್ನ ಕಂಡುಕೊಂಡಿದೆ, ಅಧಿಕಾರಕ್ಕೆ ಬಂದಿದೆ. ಅಪಾಯ ಇರುವುದು ಪ್ರತಿಪಕ್ಷಗಳಿಗೆ ಕಾಂಗ್ರೆಸ್ಸಿನಿಂದ ಎನ್ನುವ ಅರ್ಥದಲ್ಲಿ ಅವರು ಮಾತಾಡಿದರು. ಕೆ ಸಿ ತ್ಯಾಗಿ ಅವರು ಎತ್ತಿ ಹಿಡಿದ ಹೋರಾಟ ಎನ್ನುವ ಆ, ವಿಷಯ ನಿಜಕ್ಕೂ ಸರಿಯಾಗಿದೆ. ಕಾಂಗ್ರೆಸ್ಸಿನ ವಿರುದ್ಧ ಇವರೆಲ್ಲ ಹೋರಾಡಿ ತಮ್ಮದೇ ಆದ ಒಂದು ಚ- ಪಕ್ಷಗಳನ್ನು ಕಟ್ಟಿಕೊಂಡಿದ್ದಾರೆ. ರಾಹುಲ್ ಗಾಂಧಿಯವರ ಕಾಂಗ್ರೆಸ್ ಬದಲಾದ ಕಾಂಗ್ರೆಸ್, ಈ ಹಿಂದಿನ ಕಾಂಗ್ರೆಸ್ಸಿನಂತೆ ಅದಿಲ್ಲ. ರಾಹುಲ್ ಗಾಂಧಿಯವರು ಎತ್ತುತ್ತಿರುವ ವಿಷಯಗಳು ಕೂಡ ಜನಸಾಮಾನ್ಯರಿಗೆ ಸಂಬಂಧಿಸಿದ್ದು. ಅವರ ಈ ಹಿಂದಿನ ಭಾರತ್ ಜೋಡೋ ಯಾತ್ರೆ ಆಗಲಿ, ಈಗಿನ ಭಾರತ್ ಜೋಡೋ ನ್ಯಾಯ ಯಾತ್ರೆ ಆಗಲಿ, ಜನರ ಹಕ್ಕುಗಳನ್ನು, ಸಮಾನತೆಯನ್ನ, ಸಾಮಾಜಿಕ ನ್ಯಾಯವನ್ನ, ಮಹಿಳಾ ದೌರ್ಜನ್ಯದ ವಿರುದ್ಧ ರಣ ಕಹಳೆ ಮೊಳಗಿಸುತ್ತಿರುವುದನ್ನ, ಕಾಂಗ್ರೆಸ್ಸಿನ ನಿದರ್ಶನವನ್ನ ಜನರ ಮುಂದೆ ತೋರಿಸ್ತಾ ಇದ್ದಾರೆ. ಬಿಜೆಪಿಯ ಹಿಂದೂ ಮುಸ್ಲಿಂ ಮಾಡುವ ದೇಶ ಪ್ರಚಾರದ ವಿರುದ್ಧ ಪ್ರೀತಿ ಪ್ರೇಮವನ್ನ ಇಡೀ ದೇಶಾದ್ಯಂತ ಹರಡ್ತಾ ಇದ್ದಾರೆ. ಒಬಿಸಿಗಳಿಗೆ ನ್ಯಾಯ ದೊರಕಿಸುವ ಮಾತು, ಮಹಿಳೆಯರಿಗೆ ಗೌರವ ಸಿಗಬೇಕಾದಂತ ಮಾತು, ರಾಜಕೀಯ ಆರ್ಥಿಕ ಮುಂತಾದ ಅನ್ಯಾಯಗಳನ್ನ ಸರಿಪಡಿಸುವ ಮಾತು, ಬಿಜೆಪಿಯ ಒಂದೊಂದು ಬಂಡವಾಳಶಾಹಿತ್ವ ಧೋರಣೆಯನ್ನ ಖಂಡಿಸುತ್ತಿರುವಂತಹ ಮಾತು, ಇವೆಲ್ಲ ಹಿಂದಿನ ಕಾಂಗ್ರೆಸ್ ಅನ್ನೆಲ್ಲ ತೋರಿಸ್ತಾ ಇರೋದು. ಜನರಿಗೆ ಬೇಕಾದಂತಹ ವಿಷಯಗಳನ್ನ ಎತ್ತಿ ಹಿಡಿದು ಜನರಿಗಾಗಿ ಕೆಲಸ ಮಾಡುವ ನಿರೀಕ್ಷೆಯನ್ನ ಹುಟ್ಟಿಸಿದ ಕಾಂಗ್ರೆಸ್. ಕೆ ಸಿ ತ್ಯಾಗಿ ಅವರು ನಿತೀಶ್ ಕುಮಾರ್ ಅವರನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಬಹಳಷ್ಟು ವಿಚಾರಗಳನ್ನು ಮುಂದಿಟ್ಟು, ನಿಮ್ಮ ನಿಜವಾದ ಶತ್ರು ಕಾಂಗ್ರೆಸ್ ಆಗಿದೆ, ಬಿಜೆಪಿ ಅಲ್ಲ ಅನ್ನತಕ್ಕಂತಹ ಒಂದು ವಾತಾವರಣವನ್ನು ಹುಟ್ಟು ಹಾಕುವುದಕ್ಕೆ ಶ್ರಮಿಸಿದ್ದು. ಆದರೆ ಬಿಜೆಪಿ ಸಹಿತ ಕಾಂಗ್ರೆಸ್ಸಿನೊಂದಿಗೆ ಹೋರಾಡಿದ, ಇವತ್ತು ಅಧಿಕಾರದಲ್ಲಿರುವ ಮತ್ತು ಈ ಹಿಂದೆ ಅಧಿಕಾರದಲ್ಲಿದ್ದ ಪ್ರತಿಪಕ್ಷಗಳು ಕಾಂಗ್ರೆಸ್ ಇಲ್ಲಿ ಮಾಡಿದ್ದನ್ನೇ ಮಾಡಿದೆ. ಎಷ್ಟು ಮಂದಿಗೆ ಒಬಿಸಿಗಳಿಗೆ ಸರ್ಕಾರಿ ಕೆಲಸ ಸಿಕ್ಕಿತು? ದಲಿತ ದೌರ್ಜನ್ಯ ನಿಂತಿತೆ? ಮುಸ್ಲಿಮರನ್ನು ಮೂಲೆಗೊತ್ತುವ, ದಮನಿಸುವ ಕೆಲಸವನ್ನು ಈ ಪ್ರತಿಪಕ್ಷಗಳಿದ್ದ ರಾಜ್ಯಗಳಲ್ಲಿ ಆಗುತ್ತಾ ಇವೆ. ಕಾಂಗ್ರೆಸ್ ಅನ್ನು ವಿರೋಧಿಸಿ ಅಧಿಕಾರಕ್ಕೆ ಬಂದು ಕಾಂಗ್ರೆಸ್ಸಿಗಿಂತ ಭಿನ್ನವಾದ್ದೇನು ಈ ಪ್ರತಿಪಕ್ಷಗಳು ಮಾಡಿಲ್ಲ. ಅಂದರೆ ಮತದಾರರನ್ನು ವಂಚಿಸಿದೆ ಎಂದು ಇದರರ್ಥ. ಅಂದರೆ ನಿಮಗೆ ನ್ಯಾಯ ಕೊಡಿಸುತ್ತೇನೆ ಎಂದು ಘೋಷಣೆ ಕೂಗುತ್ತಾ, ತಮ್ಮ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಹೇಳುತ್ತಾ ಮಾಡಿದ್ದು ಏನೂ ಇಲ್ಲ, ಅದನ್ನೇ ಮಾಡಿದೆ. ನಿತೀಶ್ ಕುಮಾರ್ ಅವರಿಗೆ ಎನ್ಡಿಎ ಕೂಟ ರಚಿಸುವುದಕ್ಕೆ ಇದ್ದ ಬಲವಾದ ಕಾರಣ ಬಿಜೆಪಿ ಅವರ ಪಕ್ಷವನ್ನೇ ಮುಗಿಸುತ್ತದೆ ಎನ್ನುವ ಸ್ಥಿತಿಗೆ ಈ ಹಿಂದಿನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಡೆದದ್ದು ಕಾರಣವಾಗಿತ್ತು. ದಿವಂಗತ ರಾಮ್ ವಿಲಾಸ್ ಪಾಸ್ವಾನ್ರ ಮಗ ನಿತೀಶ್ ಕುಮಾರ್ರ ಜೆಡಿಯು ಎಲ್ಲೆಲ್ಲ ಓಟಿಗೆ ನಿಂತಿತೋ ಅಲ್ಲಿ ಅವರ ಲೋಕಶಕ್ತಿ ಪಾರ್ಟಿಯನ್ನ ನಿಲ್ಲಿಸಿ ಸೋಲಿಸಿ ಬಿಹಾರದಲ್ಲಿ ಹೆಚ್ಚು ಸ್ಥಾನವನ್ನು ಹೊಂದಿದ ಜೆಡಿಯು ಅನ್ನು ನಲವತ್ತೈದು ಸೀಟುಗಳಿಗೆ ಸೀಮಿತಗೊಳಿಸಿತು. ಅಂದರೆ ಜೆಡಿಯು ಅನ್ನು ಮುಗಿಸುತ್ತದೆ ಎಂದಾದಾಗ ನಿತೀಶ್ ಕುಮಾರ್ ಅವರು ಪಾಳಯ ಬದಲಿಸಿ ಗಠಬಂಧನದ ಜೊತೆ ಸೇರಿಕೊಂಡು ಮತ್ತೆ ಮುಖ್ಯಮಂತ್ರಿ ಆದ್ರು. ಅಂದರೆ ಸ್ವಾರ್ಥಕ್ಕಾಗಿ, ತನ್ನ ಪಕ್ಷವನ್ನು ಉಳಿಸುವುದಕ್ಕಾಗಿ ಅವರು ಪ್ರತಿಪಕ್ಷಗಳ ಮಹಾಗಠಬಂಧನಕ್ಕೆ ಸೇರಿದ್ದು, ಅವರೇ ಮುಖ್ಯಮಂತ್ರಿ ಆದ್ರು. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯಯಾತ್ರೆ ಬಿಹಾರಕ್ಕೆ ಬರುವುದನ್ನು ನಿತೀಶ್ ಬಯಸುತ್ತಿರಲಿಲ್ಲ. ರಾಹುಲ್ ಗಾಂಧಿ ಅವರು ಜನರ ಮುಂದಿಡುತ್ತಿರುವಂತಹ ಸಾಮಾಜಿಕ ನ್ಯಾಯ ಹಕ್ಕುಗಳ ವಿಚಾರ, ಪ್ರತಿಪಕ್ಷಗಳಲ್ಲಿ ಹರಿಹಂಚಿ ಹೋಗಿದ್ದಂತಹ ಕಾಂಗ್ರೆಸ್ಸಿನ ಮತಗಳನ್ನು ಕಾಂಗ್ರೆಸ್ಸಿನತ್ತ ಧ್ರುವೀಕರಿಸಬಹುದು ಎನ್ನುವ ಹೆದರಿಕೆ ನಿತೀಶ್ ಕುಮಾರ್ಗಿತ್ತು. ಅತ್ತ ಮಮತಾ ಬ್ಯಾನರ್ಜಿ ಕೂಡ ಇಲ್ಲಿ ಕಾಂಗ್ರೆಸ್ ಅಗತ್ಯ ಇಲ್ಲ, ನಾನು ಸ್ವತಂತ್ರವಾಗಿ ಸ್ಪರ್ಧಿಸಿ ಸೋಲಿಸುತ್ತೇನೆ ಎಂದು ಘೋಷಿಸಿದ್ದು ಕೂಡ ಇದೇ ಕಾರಣದಿಂದ. ಮತ್ತು ರಾಹುಲ್ ಗಾಂಧಿಯವರ ಯಾತ್ರೆಗೆ ಆರಂಭಿಕವಾಗಿ ಅಡಚಣೆಯನ್ನು ಉಂಟು ಮಾಡುವಲ್ಲಿ ಕೂಡ, ಇನ್ನೊಂದು ಕಡೆ ಕೇಜ್ರಿವಾಲ್ರು ಕೂಡ ದಿಲ್ಲಿಯಲ್ಲಿ ಅವರ ಮತ ಬ್ಯಾಂಕ್ ಕಳಕೊಳ್ಳುವ ಹೆದರಿಕೆಯನ್ನ ಅವರ ಮುಂದೆ ತಂದು ನಿಲ್ಲಿಸಿದೆ. ಪಂಜಾಬ್ನಲ್ಲಂತೂ ಆಮ್ ಆದ್ಮಿ ಪಾರ್ಟಿ ಸ್ವತಂತ್ರವಾಗಿ ತಾನು ಸ್ಪರ್ಧಿಸುತ್ತೇನೆ ಎಂದು ಹೇಳುತ್ತಲೂ ಇದೆ. ಹರಿಯಾಣದಲ್ಲೂ ಕೂಡ ಕೇಜ್ರಿವಾಲ್ ಘೋಷಿಸಿದ್ದಾರೆ, ಆಮ್ ಆದ್ಮಿ ಪಾರ್ಟಿಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸುತ್ತೆ ಎಂದು. ಸೊ ಇವರಿಗೆಲ್ಲ ಈಗ ಹುಟ್ಟಿಕೊಂಡಿರುವ ಹೆದರಿಕೆ ರಾಹುಲ್ ಗಾಂಧಿಯವರ ನ್ಯಾಯಯಾತ್ರೆ ಮತ್ತು ಜನಪ್ರಿಯತೆ. ಎಲ್ಲಾದರೂ ರಾಹುಲ್ ಗಾಂಧಿಯವರ ಮೇಲೆ ಜನರು ಇಷ್ಟಪಟ್ಟರೆ ತಮ್ಮ ಮತಗಳು ಖಂಡಿತ ಕಳಕೊಳ್ಳುತ್ತವೆ ಎನ್ನುವ ಹೆದರಿಕೆ ಇದೆ. ಆದ್ದರಿಂದ ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿ ಅವರು ತಮ್ಮ ರಾಜ್ಯಗಳಲ್ಲಿ ಈ ಯಾತ್ರೆ ಬರುವುದನ್ನು ಇಷ್ಟಪಡ್ತಾ ಇಲ್ಲ. ನಿತೀಶ್ ಕುಮಾರ್ ಅವರಂತೂ ಈಗಾಗಲೇ ಧೈರ್ಯವನ್ನು ಕಳ್ಕೊಂಡಿದ್ದಾರೆ. ಜನರು ರಾಹುಲ್ ಗಾಂಧಿಯವತ್ತ ಒಲವು ತೋರಿಸ್ತಾ ಇದ್ದಾರೆ. ರಾಹುಲ್ ಈಗಾಗಲೇ ಕಿಶನ್ಗಂಜಿನಲ್ಲಿ ತನ್ನ ಯಾತ್ರೆಯನ್ನು ತಂದಾಗ ಸೇರಿದ ಜನಸ್ತೋಮ. ಇನ್ನೊಂದು ಕಡೆ ಆರ್ ಜೆ ಡಿಯ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಅವರನ್ನು ಇಡಿ ವಿಚಾರಣೆಗೆ ಕರೆದಾಗ ತುಂಬು ತುಳುಕಿದ ಆರ್ ಜೆ ಡಿ ಕಾರ್ಯಕರ್ತರು. ನಿತೀಶ್ ಅವರ ಭಯ ಏನಿತ್ತು ಎನ್ನುವುದನ್ನ ತೋರಿಸಿಕೊಡುತ್ತದೆ. ಅಂದ್ರೆ ನಿತೀಶ್ರಿಗೆ ತನ್ನ ವೋಟ್ ಬ್ಯಾಂಕ್ ಕಾಂಗ್ರೆಸ್ ಸೆಳೆಯುತ್ತೆ ಅನ್ನುವ ಹೆದರಿಕೆ ಇತ್ತು. ಹಾಗಾಗಿ ಅವರು ಎನ್ ಡಿ ಎ ಕೂಟಕ್ಕೆ ಮತ್ತೆ ಹೋಗಿ ಸೇರಿಕೊಂಡದ್ದು ಬಿಜೆಪಿ ಜೊತೆ. ಹೀಗಿರುವಾಗ ಇಲ್ಲಿ ಬದಲಾದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಮತ್ತೆ ತನ್ನ ಚೇತರಿಕೆಯನ್ನು ತೋರಿಸುತ್ತಿರುವುದು ಕಂಡುಬರ್ತಾ ಇದೆ. ರಾಮ ಮಂದಿರದ ಪ್ರಭಾವದಲ್ಲಿರುವ ಮತಗಳನ್ನು ಬಿಜೆಪಿಯ ಜೊತೆ ಸೇರಿ ಚುನಾವಣೆಗೆ ಹೋದರೆ ಆ ಪ್ರಭಾವದಿಂದ ಕೆಲವು ಸ್ಥಾನಗಳನ್ನು ಗಳಿಸಿಕೊಳ್ಳಲು ಸಾಧ್ಯ ಆಗುತ್ತೆ, ಒಂದು ಬಿಹಾರದಲ್ಲಿ ಮುಖ್ಯಮಂತ್ರಿಯಾಗಿ ಉಳಿದುಕೊಳ್ಳಲು ಸಾಧ್ಯವಾಗುತ್ತೆ ಎನ್ನುವ ಲೆಕ್ಕಾಚಾರವನ್ನ ಮಾಡಿದ್ರಿಂದಲೇ ತಾನೇ ಹುಟ್ಟು ಹಾಕಿದ. ಜೀವ ಹೋದ್ರೂ ಮೋದಿ ಜೊತೆ ಹೋಗಲಾರೆ, ಬಿಜೆಪಿಗೆ ಸೇರಲಾರೆ ಎನ್ನುತ್ತಿದ್ದ ನಿತೀಶ್ ಕುಮಾರನ್ನ ಬಿಜೆಪಿ ಸೇರಿಸಿಕೊಂಡಿದೆ, ಮುಖ್ಯಮಂತ್ರಿಯನ್ನಾಗಿ ಉಳಿಸಿಕೊಂಡಿದೆ.
वो इतने बार भूलते हैं और ये दो साल में ज़्यादा उनकी बीमारी बढ़ गई है। मैं नहीं बोल रहा हूँ, ये जिस पार्टी में वो चले गए हैं अब बीजेपी में चले गए ना, मुझे लगता है, मुझे भी अब याद नहीं कौन से पार्टी में वो चले गए हैं। वो सुशील मोदी जी का बयान मैं देख रहा था कि उनको कैसे गंभीर बीमारी से वो जूझ रहे हैं। वो बीमारी है भूलने की बीमारी।
ಸೊ ಎಲ್ಲವನ್ನು ಮತ್ತೆ ಹಿಂದಿನಂತೆ ಧ್ರುವೀಕರಿಸಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದು ಬಿಜೆಪಿಗೆ ಮುಖ್ಯ ಉದ್ದೇಶ. ಆದ್ದರಿಂದ ನಿತೀಶ್ ಕುಮಾರ್ರಿಗೂ ಬಾಗಿಲು ತೆರೆದಿದ್ದಾರೆ. ನಿತೀಶ್ ಕುಮಾರ್ ಬೇಗ ಓಡಿ ಹೋಗಿ ಅಲ್ಲಿ ಕುಳಿತಿದ್ದಾರೆ. ಕಾಂಗ್ರೆಸ್ಸಿನದ್ದೇ ಮತಗಳನ್ನ ಮತ್ತೆ ರಾಹುಲ್ ಗಾಂಧಿ ಅವರ ಮೂಲಕ ಆ ಮತಗಳು ಪುನರ್ ಧ್ರುವೀಕರಣ ಕಾಂಗ್ರೆಸ್ನತ್ತ ಆಗ್ತಿರುವುದು, ಇವೆಲ್ಲ ಲೆಕ್ಕಾಚಾರಗಳಿಂದ ಬಿಜೆಪಿಗಿಂತಲೂ ಪ್ರತಿಪಕ್ಷಗಳೇ ಹೆಚ್ಚು ಹೆದರಿಕೊಂಡಿವೆ ಎನ್ನುವ ಚರ್ಚೆಗಳು ಇವತ್ತು ಕೇಳಿಬರ್ತಾ ಇದೆ. ಈಗ ರಾಹುಲ್ ಗಾಂಧಿ ಅವರು ಬದಲಾದ ಕಾಂಗ್ರೆಸ್ ಅನ್ನು ಜನರ ಮುಂದೆ ಪರಿಚಯಿಸುತ್ತಿದ್ದಾರೆ. ಜನರು ಅವರ ಕರೆಗೆ ಓಗೊಡ್ತಾ ಇದ್ದಾರೆ. ಜನಪ್ರಿಯತೆ ಹೆಚ್ಚುತ್ತಾ ಇದೆ. ಪ್ರತಿಪಕ್ಷಗಳಿಗೆ ಹೆದರಿಕೆ ಸೃಷ್ಟಿಯಾದ್ದು ಇಲ್ಲ. ಅದಕ್ಕೆ ತ್ಯಾಗಿ ಅವರು ಎತ್ತಿ ಹಿಡಿದ ಹೋರಾಟ ಎನ್ನುವ ಆ, ವಿಷಯ, ಕಾಂಗ್ರೆಸ್ನ ವಿರುದ್ಧ ಹೋರಾಡಿ ಇಲ್ಲಿ ಎಲ್ಲರೂ ಕೂಡ ಪಕ್ಷಗಳನ್ನ ಕಟ್ಟಿಕೊಂಡಿದ್ದಾರೆ, ಕಾಂಗ್ರೆಸ್ ವಿರುದ್ಧ ಹೋರಾಡಿದ್ದಾರೆ. ಅಂದು ಹೋರಾಡಬೇಕಾಗಿತ್ತು, ಅದಕ್ಕೆ ಕಾರಣಗಳು ಇದ್ವು. ಕಾಂಗ್ರೆಸ್ನಲ್ಲಿದ್ದ ಬಲಪಂಥೀಯ ಶಕ್ತಿಗಳು ಇಲ್ಲಿನ ಹಿಂದುಳಿದ, ಶೋಷಿತ, ಅಲ್ಪಸಂಖ್ಯಾತರನ್ನ ದಮನಿಸಿದ್ದು, ದೌರ್ಜನ್ಯ ಎಸಗಿದ್ದು, ಸ್ಪೃಶ್ಯ ಅಸ್ಪೃಶ್ಯತೆಯನ್ನು ಆಚರಿಸಿಕೊಂಡು ಬಂದದ್ದು. ನಿಜಕ್ಕೂ ಕಾಂಗ್ರೆಸ್ ಒಂದು ಬಲಪಂಥೀಯ ಪಾರ್ಟಿಯಾಗಿತ್ತು. ಅವಕಾಶ ವಂಚಿತರ ಹಕ್ಕುಗಳನ್ನು ಕಬಳಿಸುವುದರಲ್ಲಿ ಮುಂದಿತ್ತು. ಹೀಗಾಗಿ ದೇಶದ ನಾನಾ ಕಡೆ ಹಲವಾರು ಹೋರಾಟಗಳು ನಡೆದಿದ್ದವು. ರಾಹುಲ್ ಗಾಂಧಿಯವರ ಕಾಂಗ್ರೆಸ್ ಬದಲಾದ ಕಾಂಗ್ರೆಸ್, ಈ ಹಿಂದಿನ ಕಾಂಗ್ರೆಸ್ಸಿನಂತೆ ಅದಿಲ್ಲ. ಆದ್ದರಿಂದಲೇ ಪ್ರತಿಪಕ್ಷಗಳ ಇಂತಹ ನಾಯಕರು ಹೇಳುತ್ತಿರುವ ಸಮಾಜವಾದ, ಸಾಮಾಜಿಕ ನ್ಯಾಯ, ಸಂವಿಧಾನ ಉಳಿಸುವುದು, ಪ್ರಜಾಪ್ರಭುತ್ವ ಇವೆಲ್ಲವೂ ಏನು? ಇದರ ಅರ್ಥವೇನು? ಸಮಯ ಸಾಧಕತ್ವವನ್ನು ತೋರಿಸಿ ತಾವು ವಿರೋಧಿಸುವ ಮೌಲ್ಯಗಳೊಂದಿಗೆ ಹೋಗಿ ಸೇರುವುದು ಇದುವಾ? ಅಂದರೆ ಅಂದರೆ ದೇಶದ ಬಹುದೊಡ್ಡ ಮತದಾರ ವೃಂದವನ್ನ, ಇನ್ನೊಂದರ್ಥದಲ್ಲಿ ಹೇಳುವುದಾದರೆ ಪ್ರಜೆಗಳನ್ನ ತಮ್ಮ ಸ್ವಾರ್ಥ ಹಿತಾಸಕ್ತಿಗಳಿಗಾಗಿ ಬಲಿ ಕೊಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ವಂಚಿಸ್ತಾ ಇದ್ದಾರೆ. ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವುತ್ ಅವರು ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಅವರಿಗೆ ಮರೆಗುಳಿತನ ರೋಗ ಇದೆ, ಮದ್ದು ಕೊಡಬಹುದು, ಆನಂತರ ಅರಿವು ಬರ್ಬೋದು, ತಾನೀಗ ಎಲ್ಲಿದ್ದೇನೆ, ಬಿಜೆಪಿಯಲ್ಲಿದ್ದೇನೆ ಅನ್ನುವುದು ಆವಾಗ ಗೊತ್ತಾಗ್ಬೋದು, ಮತ್ತೆ ವಾಪಸ್ ಬಂದರೂ ಬರ್ಬೋದು ಅಂತ ಹೇಳಿದ್ದಾರೆ. ನಿಜ, ಬದ್ಧತೆ ರಹಿತ ನಮ್ಮ ದೇಶದ ರಾಜಕಾರಣದ ದುರಂತ ಇದು. ಜನರು ಗುರುತಿಸಬೇಕು, ಏನೇ ಮಾಡಿದರೂ ಕೂಡ ಜನರ ಓಟುಗಳಿಂದ ಮಾತ್ರ ಇವರಿಗೆ ಗೆಲ್ಲಲು ಸಾಧ್ಯ ಇದೆ. ಇ ವಿ ಎಂನಲ್ಲಿ ನಡೆಸುವ ಕುತಂತ್ರಗಳನ್ನು ಕೂಡ ಇವತ್ತು ಬಯಲಿಗೆಳೆಯುವ ಪ್ರಯತ್ನಗಳು ದೇಶಾದ್ಯಂತ ಇ ವಿ ಎಂ ವಿರೋಧಿ ಹೋರಾಟಗಾರರು ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗವೇ ಇ ವಿ ಎಂನ ಪ್ರಾಮಾಣಿಕತೆಯ ಕುರಿತು ಪ್ರಚಾರ ಮಾಡ್ತಿದೆ ಎನ್ನುವ ಸುದ್ದಿಗಳೂ ಇವೆ. ಇವೆಲ್ಲದರ ನಡುವೆ ಇಂತಹ ನಾಯಕರು ಹೇಳುತ್ತಿರುವ ಆದರ್ಶದ ಮಾತುಗಳು, ಪ್ರಜಾಪ್ರಭುತ್ವ, ಸಂವಿಧಾನ, ಸಾಮಾಜಿಕ ನ್ಯಾಯ, ಸಮಾನತೆ ಇವೆಲ್ಲವೂ ಕೂಡ ದೆವ್ವದ ಬಾಯಿಯಲ್ಲಿ ವೇದಾಂತದ ಮಾತುಗಳು ಹೊರಬಂದಂತೆ ಇದೆ. ವೀಕ್ಷಕರೇ, ರಾಹುಲ್ ಗಾಂಧಿಯವರ ಎತ್ತುತ್ತಿರುವ ಮತ್ತು ಮಂಡಿಸುತ್ತಿರುವ ಸಾಮಾಜಿಕ ನ್ಯಾಯ, ಹಕ್ಕುಗಳ, ಆರ್ಥಿಕ ಸಮಾನತೆಯ ವಿಷಯಗಳು ನಿಜಕ್ಕೂ ಬದಲಾದ ಕಾಂಗ್ರೆಸ್ ಅನ್ನು ಪ್ರಸ್ತುತಪಡಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು Arafa Manchi, ಜೈ ಭಾರತ್.